Hi friends, welcome to Ganga cooking vlog. So ನಾನಿಲ್ಲಿ ಇವತ್ತು ನಾನು ಬಿದಿರು ಕಡಲೆ ಸಾಂಬಾರನ್ನ ಹೇಗೆ ಮಾಡ್ತೀನಿ ಅನ್ನೋ ನನ್ನ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಫಸ್ಟೇ ನೀರಲ್ಲಿ ನೆನೆಸಿಡಬೇಕು ಒಂದಿನ ಮುಂಚೆ. ಹಾಗೆ ನಾನಿಲ್ಲಿ ಎಲ್ಲ ಥರದ ಕಾಳನ್ನು ಹಾಕಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಫಸ್ಟ್ ನಾನಿಲ್ಲಿ ಕುಕ್ಕರಲ್ಲಿ ಹಾಕಿ ಕಾಳು ಮತ್ತು ಬಿದಿರು ಕಡಲೆ ಎರಡನ್ನೂ ಕುಕ್ಕರಲ್ಲಿ ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಏನಕ್ಕಂದರೆ ಆ ಕಾಳು ನಾನು ಪ್ರತಿಯೊಂದು ಕಾಳನ್ನ ಹಾಕಿರೋದ್ರಿಂದ ಕೆಲವೊಂದು ಕಾಳು ಬೇಯುತ್ತೆ. ಈಗ ಬೇಳೆ ಅಲಸಂದೆ ಎಲ್ಲ ಬೇಯುತ್ತೆ, ಆದರೆ ಕಡಲೆಕಾಳು ಮತ್ತು ಅವರೆಕಾಳು ಇರೋದೆಲ್ಲ ಬೇಯೋದಿಲ್ಲ. ಹಾಗಾಗಿ ಒಂದೇ ಕುಕ್ಕರಲ್ಲಿ ಹಾಕಿ ಅದಕ್ಕೆ ಎಷ್ಟು ಬೇಕು, ಅದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನಾವಿಲ್ಲಿ ಮತ್ತು ಅದಕ್ಕೆ ಸ್ವಲ್ಪ ಬೇಯೋದಕ್ಕೆ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನಾವಿಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ಕುಕ್ಕರ್ನ ಮುಚ್ಕೊಂಡು ನಾನು ಇಲ್ಲಿ ಮೂರು ವಿಸಿಲನ್ನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬೇರೆಯವ್ರು ಎಲ್ಲ ಥರ ಸೊಪ್ಪನ್ನ ಹಾಕ್ತಾರೆ, ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಮಾತ್ರ ಹಾಕಿ ಆಗ ಹಾಗೆ ಎಲ್ಲ ಕಾಳುಗಳನ್ನ ಹಾಕಿ ನಾನು ಮಾಡೋದಿಲ್ಲಿ. ಈ ಥರ ಕಟ್ ಮಾಡಿ ತೊಗೊಂಡ್ರೆ ಸಾಕು, ಸಬ್ಸಿಗೆ ಸೊಪ್ಪನ್ನ ಆಗುತ್ತೆ. ನಾನಿಲ್ಲಿ ಒಂದು ಹೋಳ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಮೂರು ಈರುಳ್ಳಿನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಹಾಗಾಗಿ ಜಾಸ್ತಿ ಜಾಸ್ತಿನೇ ತೊಗೊಂಡಿರೋದು ನಾನು. ಸೊ ಇದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದಿಷ್ಟು ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ. ಸೊ ನೋಡಿ, ಇವಾಗ ಇಷ್ಟನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ನಾವು ರುಬ್ಕೋಬೇಕಾಗುತ್ತೆ ಇದನ್ನು. ಸೊ ಇವಾಗ ಇದು ಆಗಿದೆ, ರುಬ್ಬಿದ್ದಾಗಿದೆ. ಸೊ ಇವಾಗ ನಾವು ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ದೊಡ್ಡ ಪಾತ್ರೆನಲ್ಲಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಕಾಳೆಲ್ಲ ಬೇಯಲ್ಲ ಅಂತ ಬೇಗನೆ ಬೇಯಿಸ್ಕೊಂಡು ಬಿಟ್ಟಿದ್ದೀನಿ. ಅದರಲ್ಲಿ ಕುಕ್ಕರಲ್ಲೇ ಬೇಯಿಸ್ಕೊಂಡಿದ್ದೀನಿ ನಾನು. ಯಾಕಂದರೆ ಡೈರೆಕ್ಟಾಗಿ ಪಾತ್ರೆಗೆ ಹಾಕಿದಾಗ ಸುಮ್ಮನೆ ನಮಗೆ ಗ್ಯಾಸು ವೇಸ್ಟ್ ಆಗುತ್ತೆ, ಮತ್ತು ಅದು ಬೇಯೋಕ್ಕೆ ಬೇಯ್ಸೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಹಂಗಾಗಿ ಗ್ಯಾಸು ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ ಕುಕ್ಕರಲ್ಲೇ. ನೋಡಿ, ಇವಾಗ ಈರುಳ್ಳಿ ಕರಿಬೇವು ಡೈರೆಕ್ಟಾಗಿ ಎಣ್ಣೆಲ್ಲ ಹಾಕ್ಕೊಂಡು ಫಸ್ಟಿಗೆ ನಾನು ಈರುಳ್ಳಿ ಕರಿಬೇವು ಹಾಕಾದ್ಮೇಲೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಸೊಪ್ಪು ಸ್ವಲ್ಪ ಅದು ಬಾಡಿಸಬೇಕು ನಾವು, ಹಂಗಾಗಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಇದ್ರ ಜೊತೆನೇ ಸ್ವಲ್ಪ ಬಾಡಿದ ತಕ್ಷಣ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ನಾನು ಹಾಕ್ತಾಯಿದ್ದೀನಿ. ಇದಕ್ಕೇನೆ ಮಸಾಲೆ ಹಾಕಿ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ನಾವು ಬೇಯಿಸ್ಕೊಬೇಕು. ಸ್ವಲ್ಪ ಅದರಲ್ಲಿ ನಾವು ಏನು ಮಸಾಲೆ ಇಟ್ಕೊಂಡಿರ್ತೀವಿ ಅದು ಸ್ವಲ್ಪ ನಾನು ತೊಳೆದು ನೀರು ಹಾಕ್ಕೊತಾ ಇದ್ದೀನಿ ಅಷ್ಟೇ, ಯಾಕಂದರೆ ವೇಸ್ಟ್ ಆಗಬಾರ್ದು ಮಸಾಲೆ ಎಲ್ಲ ಅಂತ. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು ಅದನ್ನು.
ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಎಲ್ಲದನ್ನು ನಾನು ಜಾಸ್ತಿ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ನೀವು ತೊಗೊಂಡು ಮಾಡ್ಕೋಬೋದು ಇದನ್ನು. ಸೊ ನಾನಿಲ್ಲಿ ಮನೆಯಲ್ಲೇ ಮಾಡಿರೋಂಥ ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ರೀತಿ ಖಾರದ ಪುಡಿ ಬೇಕಾದರೂ ಯೂಸ್ ಮಾಡ್ಬೋದು, ಅಂಗಡಿಯಿಂದ ತಂದು ಬೇಕಾದರೂ ಹಾಕ್ಕೋಬೋದು. ನಿಮಗೆ ಹೆಂಗೆ ಎಷ್ಟು ಖಾರಕ್ಕೆ ತಕ್ಕನಾಗಿ ಬೇಕು ಅಷ್ಟು ಖಾರ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಮುಚ್ಚಿಟ್ಟು ಬೇಯಿಸ್ಕೊಬೇಕು ನೀವು. ಮುಚ್ಚಿಟ್ಟು ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಆ ಕಾಳುಗಳನ್ನ ಮತ್ತು ಕಡಲೆನ ಹಾಕ್ಕೊಬೇಕು. ಅದಕ್ಕೆ ಹಾಕಿ ಇದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮುಚ್ಚಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಬಿಟ್ರೆ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿ ಚೆನ್ನಾಗಿ ಘಮ ಬರೋ ತನಕ ಬೇಯಿಸ್ಕೊಂಡ್ರೆ ಆಗೋಯ್ತು ಸಾಂಬಾರು ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಒಂದು ಸಲ ಟ್ರೈ ಮಾಡಿ. Thank you for watching.